ಈ ದಿನದ ಕೇಂದ್ರದಿಂದ ಎಂಬತ್ತು ವಸಂತಗಳನ್ನು ಪೂರೈಸಿರ್ತಕ್ಕಂಥ ಎಳೆಯ ಸಂದರ್ಶ ಸಂದೇಶ್ ನಾಗರಾಜ್ ಅವರೇ ವೇದಿಕೆ ಮೇಲಿರ್ತಕ್ಕಂಥ ಅವರ ಅಭಿಮಾನಿ ಬಂಧುಗಳೇ ನಾಯಂದ್ಯರೆ ಮಾಧ್ಯಮದ ಸ್ನೇಹಿತರೆ ಇದು ಹೆಚ್ಚು ಮಾತನಾಡ್ತಕ್ಕಂಥ ಸಾಧ್ಯ ಅಲ್ಲ ಸಂದೇಶ್ ನಾಗರಾಜ್ ಅವರು ಅವರ ಎಂಬತ್ತನೇ ವರ್ಷದ ಹುಟ್ಟು ಹಬ್ಬವನ್ನು ಆಚರಣೆ ಮಾಡ್ಕೊಂತ ಇದ್ದಾರೆ ಅವರ ಮಕ್ಕಳು ಹುಟ್ಟು ಹಬ್ಬವನ್ನ ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದಾರೆ ಸಂತೋಷದಿಂದ ಈ ಉದ್ಯೋಗದ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇನೆ ಮತ್ತೆ ಸಂದೇಶ್ ನಾಗರಾಜ್ ಅವರಿಗೆ ಉದ್ಯೋಗದ ಶುಭಾಶಯಗಳನ್ನ ಕೋರ್ಲಿಕ್ಕೆ ಬಯಸ್ತಾ ಇದ್ದೇನೆ ಅವರ ಕುಟುಂಬ ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಸಹ ಇದೆ ಸಂದೇಶ್ ನಾಗರಾಜ್ ನನಗೆ ಸಾವಿರದ ಒಂಬೈನೂರ ಎಂಬತ್ತೈದನೇ ಇಷ್ಟಿರ್ತಕ್ಕಂಥವರು ನಾನು ಫಸ್ಟ್ ಇಯರ್ ಪಿ ಎಸ್ ಸಿ ಓದುವಾಗ ಸಂದೇಶ್ ನಾಗರಾಜರು ಫೈನಲ್ ಪಿ ಎಸ್ ಸಿ ಓದ್ತಾ ಇದ್ದರು ನಾನು ಅಷ್ಟೊಂದು ಹತ್ತಿರದ ಪರಿಚಯ ಕೂಡ ಬಟ್ ಬಹಳ ದೀರ್ಘ ಕಾಲದಿಂದ ಗೊತ್ತಿರ್ತಕ್ಕಂಥವ್ರು ಮತ್ತೆ ಒಳ್ಳೆ ಕಬಡ್ಡಿ ಪ್ಲೇಯರ್ ಆಗಿತ್ತು ಕಮ್ಮಿ ನೋಡಕ್ಕೆ ಹೋಗ್ತಿದ್ದೆ ನಾನು ಆಮೇಲೆ ಬಿ ಎಸ್ ಸಿ ಆದ್ಮೇಲೆ ಒಂದು ಬಸ್ ಎರಡು ಬಸ್ ಮಾಲೀಕರು ಆದರು ಆಮೇಲೆ ಹೋಟೆಲ್ ಪ್ರಾರಂಭ ಸಂದೇಶ ಅಲ್ಲಿಂದ ಇವರಿಗೆ ಸಂದೇಶ ಆ ಹೋಟ್ಲಿಗೆ ಹೋಗ್ತಿದ್ದೆ ಅಷ್ಟೊತ್ತಿಗೆ ನಾನು ಆ ಹೋಟ್ಲಿಗೆ ಹೋಗ್ತಾ ಇದ್ದೆ ಆಗ ಬಹಳ ಹತ್ತಿರದ ಪರಿಚಯ ಆಯಿತು ಹಾಗಾಗಿ ಸಂದೇಶ್ ನಾಗರಾಜ್ ಅಂತ ಅವರ ಹೆಸರು ಸಂದೇಶ್ ನಾಗರಾಜ್ ಆದ ಆಮೇಲೆ ಅವರು ಉದ್ಯಮದಲ್ಲಿ ಸಿನಿಮಾ ನಿರ್ಮಾಪಕರಾಗಿ ಮತ್ತೆ ರಾಜಕೀಯದಲ್ಲಿ ತಮ್ಮನ್ನು ಗುರುತಿಸಿಕೊಂಡು ಬಹಳ ಎಚ್ಚರಿಕೆ ಬೆಳೀತಕ್ಕಂಥ ಪ್ರಯತ್ನವನ್ನು ಮಾಡುವುದು ಉದ್ಯಮದಲ್ಲೂ ಯಶಸ್ವಿಯಾಗಿದ್ದಾರೆ ರಾಜಕೀಯದಲ್ಲೂ ಯಶಸ್ವಿಯಾಗಿದ್ದಾರೆ ಆಗಿದ್ದಾರೆ ಆಮೇಲೆ ಸಿನಿಮಾ ರಂಗದಲ್ಲೂ ರಂಗದಲ್ಲಿ ಸುಮಾರು ಮೂವತ್ತಕ್ಕೂ ಹೆಚ್ಚು ಸಿನಿಮಾಗಳನ್ನ ತಯಾರು ಮಾಡಿದ್ದಾರೆ ಮೂವತ್ತಕ್ಕೂ ಹೆಚ್ಚು ಸಿನಿಮಾಗಳು ಸೊ ಅದರಿಂದ ಅವರು ಯಾವುದೇ ಕ್ಷೇತ್ರದಲ್ಲಿ ಇದ್ರೂ ಕೂಡ ಆ ಕ್ಷೇತ್ರದಲ್ಲಿ ಅವ್ರದೇ ಆದಂತಹ ಚಾಪನ್ನು ಮೂಡಿಸತಕ್ಕಂಥ ರಾಜಕೀಯದಲ್ಲಿ ಅವರು ನಾವು ಕೊಟ್ಟಿಗೆ ಇರಲಿಲ್ಲ ಬಹಳ ಕಡಿಮೆ ಇರಲಿಲ್ಲ ಅವ್ರನ್ನ ಎದುರಿಸಿ ಅವ್ರನ್ನ ವಿರೋಧ ಮಾಡಿರೋದೇ ಜಾಸ್ತಿ ವಿರೋಧ ಮಾಡಿರೋದೇ ಜಾಸ್ತಿ ಬಟ್ ಅನೇಕ ಸಾರಿ ರಾಮಕೃಷ್ಣ ಎಕ್ಟಿವ್ರು ಇದ್ದಾಗ ನಮ್ಮ ಜೊತೆ ಇದ್ದರು ಆಮೇಲೆ ಕಾಂಗ್ರೆಸ್ಗೆ ಹೋದರು ಆಮೇಲೆ ಆಮೇಲೆ ಸೊ ಅದರಿಂದ ನಮಗೆ ಅವ್ರಿಗೆ ವೈಯಕ್ತಿಕವಾಗಿ ಸ್ನೇಹ ಇದ್ರು ಕೂಡ ರಾಜಕೀಯವಾಗಿ ಜಾಸ್ತಿ ಬೇರೆ ಬೇರೆ ಪಕ್ಷಗಳಲ್ಲಿ ನಾವು ಕೆಲಸ ಮಾಡಿರ್ತಕ್ಕಂಥವ್ರು ಬಟ್ ಅವರು ರಾಜಕೀಯವಾಗಿ ಮತ್ತೆ ನಿರ್ಮಾಪಕರಾಗಿ ಆಮೇಲೆ ಉದ್ಯಮದಲ್ಲಿ ಅವರನ್ನು ತೊಡಗಿಸಲು ಇವತ್ತು ದೊಡ್ಡದಾಗಿ ಬೆಳೆದಿದ್ದಾರೆ ರಾಜಕೀಯವಾಗಿ ವಿರೋಧಿಗಳಾಗಿದ್ದು ಕೂಡ ಸ್ನೇಹಕ್ಕೆ ಯಾವತ್ತೂ ಕೂಡ ಕೆಲವು ಸ್ನೇಹ ಮೊದಲಿದ್ದು ಕೂಡ ಅವರು ಸ್ನೇಹಕ್ಕೆ ಹೆಚ್ಚು ಬೆಲೆ ಕೊಟ್ಟು ನಾನು ಮೂರು ವರ್ಷ ಬಾಳಿ ಅಂತ ಹೇಳಲ್ಲ ಮೂರು ವರ್ಷಕ್ಕಿಂತ ಹೆಚ್ಚು ಬಾಳಿ ಅಂತ ಹೇಳಿ ನಾನು ಹೇಳಿದೆ ಆರೋಗ್ಯ ಹೇಗಿದೆ ಅಂತ ಬಹಳ ಚೆನ್ನಾಗಿದೆ ಸಾರ್ ಅಂತ ಹೇಳಿದ ಸುಧಾರಣೆ ಆಗಿದೆ ಆರೋಗ್ಯ ಮಹಾತ್ಮ ಗಾಂಧೀಜಿಯವರು ಅವರ ಅಭಿಮಾನಿಯವರು ಅಭಿಮಾನಿಗಳು ಪತ್ರ ಬರೀತಾರೆ ಏನಪ್ಪ ಅಂತಂದ್ರೆ ನೀವು ಮೂರು ವರ್ಷ ಬಾಳೆ ಬರೀತಾರೆ ಅದಕ್ಕೆ ಉತ್ತರ ಏನ್ ಕೊಡ್ತಾರೆ ಮಹಾತ್ಮ ಗಾಂಧೀಜಿಯವರು ನಾನು ನೂರ ಇಪ್ಪತ್ತೈದು ವರ್ಷ ಬದುಕಬೇಕು ಅಂತ ಅಂತ ಮೂರು ವರ್ಷ ನೀವು ಕಡಿಮೆ ಹೇಳುವುದಕ್ಕೆ ಅಂತ ಹೇಳ್ತಾರೆ ಪಾಪ ಆಮೇಲೆ ಬಿಜೆಪಿಯವರು ವರ್ಷ ಬಂದು ಬಿಜೆಪಿಯವರು ಅಂದ್ರೆ ಆರ್ ಎಸ್ ಎಸ್ ನವರು ಗುಂಡಿ ಗುದ್ದಾಗೆ ಅವರು ಬಯಸಿದ್ರಲ್ಲ ಎಷ್ಟು ವರ್ಷ ಬದುಕ್ಬೇಕು ಅಂತ ಅಷ್ಟು ವರ್ಷ ಬದುಕ್ತಿದ್ರೆ ಏನು ಅಂತಕ್ಕಂಥದ್ದು ನನಗನ್ಸುತ್ತೆ ಇವರು ಕೂಡ ಮೂರು ವರ್ಷಕ್ಕಿಂತ ಹೆಚ್ಚು ಕಾಲ ಬದುಕಲಿ ಮತ್ತೆ ಸಾರ್ವಜನಿಕ நான் ஆலிக்க அவருக்கு அவருக்கு நம்ம சர் அவரு பக்கம் உள்ளே சோ எல்ல மக்களும் கூட அவருக்கு சாரியாக ஒன்று அவர குடும்ப வர்க்கு கூட ஆரோக்கிய ஐஸ்வர்ய மத்திய ಸಂದೇಶ ನಾಗರಾಜ್ ಸಂದೇಶ ನಾಗರಾಜ್ ನಾವು ಸಂಗೀತ ಗೊಟ್ಟವರವರು ಕೂಡ ಸಿಂಗಿಲೋರ್ನಲ್ಲಿ ಮಾತನಾಡಿಸ್ತೇವೆ ಸಂದೇಶ್ ನಾಗರಾಜ್ ಅಂತ ಕರೀತೇವೆ ಸೊ ಹಾಗಾಗಿ ಅದೀತೆ ಸ್ನೇಹ ನಮ್ಮಿಬ್ಬರಲ್ಲಿ ಚೆನ್ನಾಗಿದೆ ಇತ್ತೀಚೆಗೆ ಕಳೆದ ಎಲೆಕ್ಷನ್ ಅಲ್ಲ ಮಾತಾಡ್ತದೆ ಏನಪ್ಪ ಏ ಇರೋ ಕುತ ಆದ್ರಿಂದ ಅವ್ರಿಗೆ ಒಳ್ಳೇದಾಗ್ಲಿ ಶುಭ ಆಗಲಿ ನೂರಾರು ನೂರು ವರ್ಷಗಳಿಗಿಂತ ಹೆಚ್ಚು ಬದುಕಲಿ ಅವ್ರ ಕುಟುಂಬವರ್ಗವ್ರಿಗೆ ಒಳ್ಳೇದಾಗ್ಲಿ ಅಂತ ಕೇಳಿ ಹಾರೈಸಿ ಎಂಬತ್ತು ವರ್ಷ ಮುಂದಿದೆ ವರ್ಷ ಆಗಸ್ಟ್ ಹದಿನಾರನೇ ತಾರೀಕು ಕಳಿಸಬೇಕು ಅಂತ ಮತ್ತೊಮ್ಮೆ ಅವರಿಗೆ ಭಗವಂತ ಒಳ್ಳೇದು ಮಾಡಲಿ ಅಂತ ಮಾತುಗಳನ್ನು ಹೇಳ್ತಾ ನಾನು ಹೆಚ್ಚು ಮಾತನಾಡ್ಲಿಕ್ಕೆ ಹೋಗಲ್ಲ ಅಂತ ಆತ ಹೇಳಿದ್ದೆ ಅದರಿಂದ ಇದು ರಾಜಕೀಯ ಇವೆಲ್ಲರಿಗೂ ನಮಸ್ಕಾರಗಳನ್ನು ಹೇಳಿ ಇವೆಲ್ಲ ಶುಭ ಕೋರಿ ಅವರಿಗೆ ನೂರು ವರ್ಷ ಬಾಳಿ ಅಂತೇಳಿ ಶುಭ ಕೋರಿ ಅದರಿಂದ ನನಗೆ ಬರಲೇಬೇಕು ಅಂತೇಳಿ ಒತ್ತಾಯ ಮಾಡಬೇಕು ಹಾಗಾಗಿ ನಾನು ಇಲ್ಲಿ ಅಂತಕ್ಕಂಥ ಮಾತುಗಳನ್ನು ಹೇಳಿ ನಮಸ್ಕಾರ ಮಾಡಿ ನಮ್ಮ ಮಾತುಗಳು ನನಗೆ ಇಷ್ಟೇನೆ ಜೈ ಹಿಂದ್ ಜೈ ಕರ್ಮ್